ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮ ಪಂಚಾಯಿತಿ ಬಚ್ಚಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ 5 ವರ್ಷದ ಆಡಳಿತ ಮಂಡಳಿಗೆ ಚುನಾವಣೆ ನಡೆದಿದ್ದು, ಚುನಾವಣೆಯಲ್ಲಿ 7 ಕಾಂಗ್ರೆಸ್, 5 ಜೆಡಿಎಸ್ ಸ್ಥಾನಗಳು ಗೆದ್ದುಕೊಂಡಿದ್ದವು. ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳಿಗೆ ಎರಡೂ ಬಣಗಳ ಮಧ್ಯೆ ತೀವ್ರ ಪೈಪೋಟಿ ಇದ್ದು, ಈ ನಡುವೆ ಕಾಂಗ್ರೆಸ್ ಸರ್ಕಾರದಿಂದ ನಾಮನಿರ್ದೇಶನ ಸ್ಥಾನವನ್ನು ತಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನ ಗೆದ್ದುಕೊಂಡಿತ್ತು. ಬಚ್ಚಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ತಮ್ಮ ವಶಕ್ಕೆ ಪಡೆಯುವುದರಲ್ಲಿ ಯಶಸ್ವಿಯಾದರು. ನೂತನ ಅಧ್ಯಕ್ಷರಾಗಿ BY Narayanaswamy ಹಾಗೂ ಉಪಾಧ್ಯಕ್ಷರಾಗಿ ನಾಗರತ್ನಮ್ಮ ಪಾಪಣ್ಣನವರು ಆಯ್ಕೆಯಾಗಿದ್ದಾರೆ. ಕಾಂಗ್ರೆಸ್ನ ಉಳಿದ ನಿರ್ದೇಶಕರುಗಳು ಎಲ್ಲರೂ ಸೇರಿ ಕಾಂಗ್ರೆಸ್ ಮುಖಂಡರಾದ ರಾಜೀವ್ ಗೌಡರನ್ನು ಭೇಟಿ ಮಾಡಿ ಅವರಿಗೆ ಸನ್ಮಾನ ಮಾಡಿ ಸಿಹಿ ಹಂಚಿಕೊಂಡರು. ಈ ವೇಳೆ ರಾಜೀವ್ ಗೌಡರು ಗ್ರಾಮದಲ್ಲಿ ಸಂಘಕ್ಕೆ ಹಾಲು ಸರಬರಾಜು ಮಾಡುವ ಎಲ್ಲಾ ಉತ್ಪಾದಕಗಳನ್ನು ಸಮಾನವಾಗಿ ನೋಡಿ ಸಂಘವನ್ನು ಮುನ್ನಡೆಯುವಂತೆ ಹೋಗಬೇಕೆಂದು ಕಿವಿಮಾತು ಹೇಳಿದರು. ವರದಿಗಾರರು ಬಚ್ಚಳ್ಳಿ ನಾರಾಯಣಸ್ವಾಮಿ.
ಬಚ್ಚಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ನಡೀತು. ಅದು ತುಂಬ ಪೈಪೋಟಿಗಳ ನಡುವೆ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು 7 ಜನ ಗೆದ್ದು ಅಲ್ಲಿ ಡೈರಿ ನಮ್ಮ ಕಾಂಗ್ರೆಸ್ ತೆಕ್ಕೆಗೆ ತಂದಿರೋದು ತುಂಬಾ ಹೆಮ್ಮೆಯ ವಿಚಾರ. ಯಾಕಂತಂದರೆ ಆಲ್ಮೋಸ್ಟ್ ಒಂದು 15 ದಿನದಿಂದಲೂ ಕೂಡ ತುಂಬ ಪೈಪೋಟಿ ನಡೀತಿತ್ತು. ಇಡೀ ನಮ್ಮ ಹೋಬಳಿನಲ್ಲೇ ಒಂದು ಎಲ್ಲ ಜನ ನೋಡ್ತಿದ್ರು, ಏನಾಗುತ್ತೆ ಬಚ್ಚಳ್ಳಿದು, ಬಚ್ಚಳ್ಳಿ ಡೈರಿ ಏನಾಗ್ಬೋದು ಅಂತ ಹೇಳ್ಬಿಟ್ಟು ಎಲ್ಲರೂ ನೋಡ್ತಿದ್ರು. ಯಾಕಂತಂದರೆ ಈಕ್ವಲ್ ಬಂದ್ಬಿಟ್ಟಿತ್ತು. ಈಕ್ವಲ್ ಇರೋದ್ರಿಂದ ಒಂದು ನಾಮಿನಿ ನಮಗೆ ಸರ್ಕಾರದಿಂದ ಇವತ್ತು ಅದಕ್ಕೆ ಶತಪ್ರಯತ್ನ ಪಟ್ಟು ನನ್ನೊಟ್ಟಿಗೆ ಇಲ್ಲಿ ದೇವರಾಜ್ ಅವ್ರನ್ನ ನಾಮಿನಿಯಾಗಿ ಮಾಡಿಕೊಂಡು ಸರ್ಕಾರದ ನಾಮನಿರ್ದೇಶನ ಅವ್ರಿಗೆ ಕೊಡಿಸಿ ಅದರ ಮುಖಾಂತರ ಚುನಾವಣೆ ನಡೆಸಿ ಅಲ್ಲಿ ಆ ಒಂದು ಇವತ್ತು ನಾಮನಿರ್ದೇಶನ ಸಿಕ್ಕಲಿಲ್ಲ ಅಂದಿದ್ರೆ ತುಂಬ ತೊಂದರೆ ಆಗ್ತಿತ್ತು. ನಾಮನಿರ್ದೇಶನ ಸಿಕ್ತು. ಒಟ್ಟಾರೆ ಅದಕ್ಕೆ ಸಹಕಾರಿಯಾಗಿ ಇವತ್ತು ನಮ್ಮ ಆ ಡೈರಿನಲ್ಲಿ ಅಧ್ಯಕ್ಷರಾಗಿ BY Narayanaswamy ಅವರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿ, ಉಪಾಧ್ಯಕ್ಷರನ್ನಾಗಿ ನಾಗರತ್ನಮ್ಮವ್ರನ್ನ ಆಯ್ಕೆ ಮಾಡಿ ಆ ಡೈರಿನ ಇವತ್ತು ಕಾಂಗ್ರೆಸ್ ತೆಕ್ಕೆಗೆ ತಗೊಂಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಿದ್ದೀನಿ. ತಮ್ಗೆಲ್ರಿಗೂ ಒಂದು ಕಿವಿ ಮಾತು ಹೇಳೋದೇನೆಂದರೆ, ಅಲ್ಲಿರುವಂಥ ಹಾಲು ಉತ್ಪಾದಕರನ್ನ ಎಲ್ಲರೂ ವಿಶ್ವಾಸಕ್ಕೆ ತಗೊಂಡು ಮುಂದಿನ ದಿನಗಳಲ್ಲಿ ಏನು ನಮ್ದು ಅಲ್ಲಿ 12, 13 ಏನು ಮೆಂಬರ್ ಇರುತ್ತೆ ಅಷ್ಟೂ ಮೆಂಬರ್ಗಳನ್ನ, ಅಷ್ಟೂ ಸದಸ್ಯರನ್ನ ಗೆಲ್ಲೋ ರೀತಿನ ಮುಂದಿನ ಚುನಾವಣೆಗೆ ಎಷ್ಟಿಗೆ ಅಷ್ಟು ನಮ್ಮ ಸದಸ್ಯರುಗಳೇ ಇರಬೇಕು. ಅಷ್ಟು ಒಳ್ಳೆ ತಾವೆಲ್ಲ ಕೂಡ ಒಳ್ಳೆ ಸಹಕಾರ ಕೊಡಬೇಕಲ್ಲ ಹಾಲು ಉತ್ಪಾದಕರಿಗೆ, ಖಂಡಿತ ಕೊಡ್ತೀರ ಅನ್ನೋ ನಂಬಿಕೆ ಇದೆ. ಒಳ್ಳೇದಾಗಲಿ, ಮುಂದೆ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗಿ ಏನೆಲ್ಲ ಅಲ್ಲಿಗೆ.